ಬರಿ ಉಗುರಿಂದ ಶಿಲ್ಪವನು ಅಂತಿರಲು ಯೋಚಿಸಿಹೆ ನಾನಿದಕ್ಕೆ, ಎಂತಿರಲು ಯೋಚಿಸಿಹೆ ನಾನದಕ್ಕೆ ಸೂಕ್ತ ಉಪಾಯವೊಂದನು ಎನುತ ರಚಿಸಿದ ನಾವಡನೆ ದೇವೇಂದ್ರನೊಂದು ನೀಲನಕ್ಷೆಯನು ಮನದೊಳಗೆ ಆ ಇಂದ್ರಭೂತಿಯನು ಕರೆತರಲು ಸಮವಸರಣಕ್ಕೆ. ತುಂಬಿ ತುಳುಕಿತ್ತು ನವ ಚೈತನ್ಯವು ರಾಜಗೃಹದಲ್ಲಿ, ಕೆಕ್ಕೆರಿಯಿತು ರಾಜಮಾರ್ಗವು ಸಹಸ್ರಾರು ಜನರಿಂದಲೀ. ಧಾವಿಸಿರಲು ಜನರು ವಿಪುಲಾಚಲಕ್ಕೆ ಸೇರಲಾ ಸಮವಸರಣಕ್ಕೆ. ಅಂತೆ ನೆರೆದರಲ್ಲಿ ದೇವತೆಗಳು ವರ್ಷಿಸುತ್ತ ಪುಷ್ಪವೃಷ್ಟಿಯನ್ನು ಮಾಡುತ್ತ ಜಯಘೋಷವನು ಇತ್ತ ಕಂಗೊಳಿಸಿದ್ದನು. ಆ ತೀರ್ಥಂಕರ ಸ್ವಾಮಿಯು ಸ್ತಬ್ಧವಾದಂತೆ, ಅಲೆಬರಿತ ಜಲದಿಯು ಹೆಪ್ಪಾದಂತೆ, ಮೌನ ಸಾಗರವು ಕೆನೆಗಟ್ಟಿದಂತೆ, ನೀರವತಾ ಶಶಿಯು ತೆನೆಗೂಡಿದಂತೆ ಪ್ರಶಾಂತವಾಗಿರಲು ನೆಲೆಸಿದ್ದನಾಜಿನೇಶ್ವರನು ಅಧಾವುದನು ಅರಿಯದಂತೆ ಆ ಭವ್ಯೋನ್ನತ ರತ್ನಪೀಠದಲ್ಲಿ ಪಸರಿಸುತ್ತ ಶಾಂತಿ ಕಿರಣಗಳನ್ನು ಎಲ್ಲೆಡೆಯಲು ಆವರಿಸಿರಲವನನ್ನು ದಿವ್ಯ ಪ್ರಭಾವಳಿ. ಉಗುರಿನಿಂದ ಶಿಲ್ಪವನ್ನು ಕೆತ್ತಲಿಕ್ಕಾಗೋದಿಲ್ಲ, ನಾನದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆ ಇಂದ್ರಭೂತಿಯನ್ನ ಸಮವಸರಣಕ್ಕೆ ಕರೆದುಕೊಳ್ಳೋಕ್ಕೆ ಒಂದು ನೀಲನಕ್ಷೆಯನ್ನ ಸುರೇಂದ್ರ ಮಾಡ್ತಾನಂತೆ. ಹಾಗಾದರೆ ತುಂಬಿ ತುಳುಕಿನ ರಾಜಗೃಹ ಅಲ್ಲಿ ಸಮವಸರಣ ಇರುತ್ತೆ, ತುಂಬಿ ತುಳುಕ್ತಾ ಇತ್ತು. ಸಹಸ್ರಾರು ಜನಗಳೆಲ್ಲ ಧಾವಿಸಿ ಬಂದಿದ್ದಾರಂತೆ ವಿಪುಲಾಚಲಕ್ಕೆ. ಆ ದೇವತೆಗಳೆಲ್ಲರೂ ಕೂಡ ಪುಷ್ಪವೃಷ್ಟಿಯನ್ನು ಮಾಡ್ತಾ ಜಯಘೋಷವನ್ನು ಮಾಡ್ತಾ ಇದ್ದಾರೆ. ಇತ್ತ ತೀರ್ಥಂಕರ ಸ್ವಾಮಿ ಸ್ತಬ್ಧವಾದಂತೆ, ಅಲೆಬರಿತ ಜಲಧಿ ಹೆಪ್ಪಾದಂತೆ, ಮೌನ ಸಾಗರ ಕೆನೆಗಟ್ಟಿದಂತೆ ಆ ಶಶಿಯೂ ಕೂಡ ಪ್ರಶಾಂತವಾಗಿ ತನ್ನ ಮುಗಿಲಿನಲ್ಲಿ ದರ್ಶನ ಕೊಡ್ತಾ ಇದ್ದಾನೆ. ಇದೆ ನೆಲೆಸಿದ್ಧನಾಜಿನೇಶ್ವರನು.
ಹೀಗೆ ಆ ಜಿನೇಶ್ವರ ಅಲ್ಲೇ ನೆಲೆಸಿದ್ದಾನೆ. ಏನೂ ಗೊತ್ತಾಗದ ರೀತಿಯಲ್ಲಿ ಆತ ಭವ್ಯೋನ್ನತ ರತ್ನಪೀಠದಲ್ಲಿ ವಿರಾಜಮಾನನಾಗಿದ್ದಾನಂತೆ. ಅಲ್ಲಿಂದ ಶಾಂತಿ ಕಿರಣಗಳು, ಅಂದರೆ ಪಾಸಿಟಿವ್ ವೈಬ್ರೇಷನ್ ಆ ಸಮವಸರಣದಲ್ಲಿ ಚೆಲ್ತಾ ಇದೆಯಂತೆ. ಆತನ ದಿವ್ಯ ಪ್ರಭಾವಳಿ ಅಲ್ಲಿ ಕಾಣ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಕೇವಲ ಜ್ಞಾನ ಕಲ್ಯಾಣ ಸಂಪುಟದ ತುತ್ತ ತುದಿಯಲ್ಲಿ ನಾವು ಇದ್ದೇವೆ. ಇನ್ನು ಕೊನೆಯ ಕಲ್ಯಾಣ ಮೋಕ್ಷ ಕಲ್ಯಾಣ ಸಂಪುಟವನ್ನು ನಾವು ಅದು ಅಧ್ಯಯನ ಮಾಡಬೇಕು ಇನ್ನು ಮುಂದೆ. ನಮಸ್ಕಾರ.